ನಮಸ್ಕಾರ ಪ್ರೇಮಿಗಳೇ, ಎಲ್ಲರಿಗೂ ಶುಭೋದಯ. ಇವತ್ತಿನ ದ ನಾವು ಶುಭ ದಿನ ಅಂದ್ಕೊಂಡೆ ಎಲ್ಲ ಕೆಲಸವನ್ನು ಮಾಡೋಣ. ಸೊ ಇವತ್ತು ನಾನು ವಿಂಡೋ ಹತ್ರ ಕುಂತ್ಕೊಂಡು ಬುಕ್ ಓದ್ತಾ ಇದ್ದೀನಿ. ಸೊ ನನಗೆ ವಿಂಡೋ ಹತ್ರ ಕುಂತು ಬುಕ್ ಓದೋದು ಒಂಥರ ಮಜಾನೇ ಬೇರೆ. ಸೊ ನನಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ವಿಂಡೋ ಹತ್ರ ಕುಂತ್ಕೊಂಡು ಬುಕ್ ಓದ್ತಾ ಇದ್ದೀನಿ. ಸೊ ನಾನು ಹಿಂದಿ ಕಲಿಬೇಕನ್ನೋದು ನನಗೆ ತುಂಬ ಆಸೆ ಇದೆ. ಹಾಗಾಗಿ ನಾನು ಹಿಂದಿ ಕೂಡ ಕಲಿತಾ ಇದ್ದೀನಿ, ಅದು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದೀನಿ. ಸೊ ನೋಡಿ, ನನಗೆ ವಿಂಡೋ ಹತ್ರ ಕುಂತ್ಕೊಂಡು ನಾನು ಬುಕ್ಕನ್ನ ಓದ್ತಾ ಇದ್ದೀನಿ, ಎಲ್ಲ ತಿಳ್ಕೊತಾ ಇದ್ದೀನಿ ಒಂದೊಂದು ವರ್ಡ್ಗಳು. ಸೊ ದಿನ ಸ್ವಲ್ಪ ಸ್ವಲ್ಪ ವರ್ಡ್ ತಿಳ್ಕೊಳ್ಳೋಣ. ಸೊ ನೋಡಿ, ಇವಾಗ ನಾನು ಓದ್ತಾ ಇದ್ದೀನಿ ಹಿಂದಿ. ನನಗೆ ಸ್ವಲ್ಪ ಡೌಟ್ ಇತ್ತು, ಎಲ್ಲಿ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗಲ್ಲಿ ಸ್ವಲ್ಪ ಡೌಟ್ ಇತ್ತು, ಎಲ್ಲಿ ಏನು ಹಚ್ಬೇಕಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾನು ಬುಕ್ ತೊಗೊಂಡು ಏನು ಮಾಡ್ತಿದ್ದೆ, ಪ್ರಾಕ್ಟೀಸ್ ಮಾಡೋದು, ಹಾಗೆ ಅದನ್ನು ತಿಳ್ಕೊಳ್ಳೋದು, ಆಮೇಲೆ ನನ್ನನೇ ಸೆಂಟೆನ್ಸ್ ಕ್ರಿಯೇಟ್ ಮಾಡೋದು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ದಿನ ಅಷ್ಟೇ ನನಗೂ ಹಿಂದಿ ಬರುತ್ತೆ. ನಾನು ಇನ್ಮೇಲೆ ಹಿಂದಿಯಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಹಾಗೆ ಹಿಂದಿಯಲ್ಲಿ ವಿಡಿಯೋ ಕೂಡ ಮಾಡ್ತೀನಿ. ಸೊ ನೋಡಿ, ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಓದ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಅದೇ ಸ್ತ್ರೀಲಿಂಗಲ್ಲೇ ಸ್ವಲ್ಪ ನನಗೆ ಕನ್ಫ್ಯೂಸ್ ಆಗ್ತಿತ್ತು, ಹಾಗಾಗಿ ಸ್ವಲ್ಪ ನೋಡ್ಕೋತಾ ಇದ್ದೀನಿ. ಆಮೇಲೆ ನೀವು ಹಿಂದಿ ಯಾರು ಬರಲ್ಲ, ಭಾಳ ಅಂದ್ರೆ ಭಾಳ ಡಿಫಿಕಲ್ಟ್ ಏನಿಲ್ಲ ಹಿಂದಿ ಕಲಿಯೋದು, ತುಂಬ ಅಂದರೆ ತುಂಬ ಈಸಿ ಇದೆ. ನೀವು ಕೂಡ ಮೂವತ್ತು ದಿನಗಳಲ್ಲಿ ಹಿಂದಿ ಕಲೀರಿ ಅಂತ ಬುಕ್ಕ ತಗೋರಿ. ಬುಕ್ ತೊಗೊಂಡು ನೀವೇನು ಮಾಡಿ ಹಿಂದಿ ಕಲೀರಿ. ಅದ್ರೊಳಗೆಲ್ಲ ಇರುತ್ತೆ, ವ್ಯಾಕರಣ ಇರುತ್ತೆ. ಸೊ ಫಸ್ಟ್ ನಿಮಗೆ ಸ್ವಲ್ಪ ನಾರ್ಮಲ್ ವರ್ಡ್ಸ್ಗಳು ಗೊತ್ತಾಗಬೇಕು ನಿಮಗೆ, ದೈನಂದಿನಲ್ಲಿ ಬಳಸುವಂಥ ವರ್ಡ್ಗಳ ಮೀನಿಂಗ್ ಗೊತ್ತಾಗಬೇಕು, ಏನು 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 ಕರೀತಾರಂತ. ಹಾಗಾಗಿ ನೀವು ಅದು ಕಲ್ತ್ರಂದರೆ ಆಮೇಲೆ ನೀವು ಸ್ತ್ರೀಲಿಂಗ ಪುಲ್ಲಿಂಗ ಅಷ್ಟು ನೋಡಿಕೊಂಡು ಹಾಗೆ ವಾಕ್ಯಗಳನ್ನು ಯಾವ ಥರ ಮಾಡಬೇಕಂತ ನೋಡಿಕೊಂಡ್ರೆ ಸಾಕು. ಸೊ ನಿಮಗೆ ಮಾತಾಡೋಕ್ಕೆ ಸ್ವಲ್ಪ ಸ್ವಲ್ಪ ಬರುತ್ತೆ. ಹಾಗೆ ನೀವು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ, ಜಾಸ್ತಿ ಓದ್ತಾ ಇದ್ರಂದರೆ ಹಿಂದಿ, ಅವಾಗ ನಿಮಗೆ ಜಲ್ದಿ ಆದಷ್ಟು ಬೇಗನೆ ನಿಮಗೆ ಹಿಂದಿ ಬರುತ್ತೆ. ಸೊ ನೀವು ಎಲ್ಲ ಕಡೆ ಈಗೆಲ್ಲೇ ಹೋಗ್ಬೇಕಂದ್ರೂ ಒಂದು ಹಿಂದಿಯರು ಬರಬೇಕು, ಇಲ್ಲ ಇಂಗ್ಲೀಷರು ಬರಬೇಕು. ಹಾಗಾಗಿ ಸೊ ಹಿಂದಿ ಇದ್ದಷ್ಟು ನೀವು ಜಾಸ್ತಿ ಎಲ್ಲ ಕಡೆ ಹೋಗ್ಬೋದು. ಹಾಗಾಗಿ ಎಲ್ಲರೂ ಕೂಡ ಹಿಂದಿ ಕಲೀರಿ, ಯಾರೂ ಹಿಂದಿ ಕಲೀಲ್ ಕಲಿಬಾರ್ದು ಅಂತೇನಿಲ್ಲ. ಸೊ ನೀವು ಕೂಡ ಅದೊಂದು ರಾಷ್ಟ್ರೀಯ ಭಾಷೆ ಇದೆ, ನೀವು ಕೂಡ ಎಲ್ಲರೂ ಹಿಂದಿಯನ್ನು ಕಲೀರಿ. ಸೊ ನಾನು ಕೂಡ ಹಿಂದಿ ಓದ್ತಾ ಇದ್ದೀನಿ ನೋಡಿ. ನಾನು ವಾಕ್ಯಗಳನ್ನು ಸ್ವಲ್ಪ ಸ್ವಲ್ಪ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆದರೆ ನಾನು ಯಾವ ಥರ ಸೆಂಟೆನ್ಸ್ನ ಕ್ರಿಯೇಟ್ ಮಾಡೀನಂತ ನಿಮಗೆ ತೋ ಹೇಳ್ತೀನಿ. ಸೊ ನೀವು ಆದರೂ ಆದರೆ ಟ್ರೈ ಮಾಡಿ, ನಿಮಗೂ ಕೂಡ ಹಿಂದಿ ಬರಲ್ಲ ಅನ್ನೋರು ಕೂಡ ನೀವು ಟ್ರೈ ಮಾಡ್ಬೋದು. ಸೊ ನೀವು ಪ್ಲೀಸ್ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಿಂದಿ ಯಾರಿಗೆ ಬರಲ್ಲ ಅಂತಂದು. ನಾನಂತೂ ಹಿಂದಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ನಾನು ತುಂಬ ಅಂದರೆ ತುಂಬ ಡೀಪಾಗಿ ಮಾಡ್ತಾಯಿದ್ದೀನಿ. ನನಗೆ ಹಿಂದಿ ಬರೆಯಬೇಕಾಗಿತ್ತು, ಹಾಗಾಗಿ ನಾನು ಹಿಂದಿಯನ್ನು ಒಟ್ಟು ಸ್ಕಿಪ್ ಮಾಡಲ್ಲ, ನಾನು ಹಿಂದಿ ಕಲಿತಾ ಇದ್ದೀನಿ. ಹಾಗೆ ಹಿಂದಿ ಸೀರಿಯಲ್ ಆಗಿರ್ಬೋದು, ಹಿಂದಿ ಫಿಲ್ಮ್ಸ್ ಆಗಿರ್ಬೋದು, ಆಮೇಲೆ ಹಿಂದಿ ಶೋಗಳಾಗಿರ್ಬೋದು. ಸೊ ಇವೆಲ್ಲ ಜಾಸ್ತಿ ನೋಡೋದ್ರಿಂದ ಏನಾಗುತ್ತೆ ನಿಮಗೆ, ಅವು ಮಾತಾಡೋಕ್ಕೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಕೂಡ ಹಿಂದಿಯಲ್ಲಿ ಮಾತಾಡೋಕ್ಕೆ ಬರ್ಬೋದು. ಹಾಗಾಗಿ ನೀವು ಹಿಂದಿ ಯಾವುದೇ ಶೋ ಇರಲಿ, ಯಾವ್ದು ನಿಮ್ಗೆ ಇಂಟ್ರೆಸ್ಟ್ ಆಗುತ್ತೆ ಆ ಶೋಗಳನ್ನು ನೋಡಿ ಆದಷ್ಟು. ಆಮೇಲೆ ಫಿಲ್ಮ್ ನೋಡಿ. ಸೀರಿಯಲ್ ಕೂಡ ಈಸಿ ಇರ್ತವೆ ಅಲ್ಲಿ ವರ್ಡ್ಸ್ಗಳು. ಸೀರಿಯಲ್ ದೈನಂದಿನ ಕೆಲಸಗಳಲ್ಲಿ ಏನು ಮಾಡ್ತೀವೋ ಅದೇ ಸೀರಿಯಲ್ದಲ್ಲಿ ಇರ್ತದೆ. ಅತ್ತೆ ಸೊಸೆ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳು ತಾಯಿ ಆಗಿರ್ಬೋದು, ಸೊ ಎಲ್ಲ ಥರ ಇರ್ತವೆ. ಹಾಗಾಗಿ ಅಲ್ಲಿ ನಿಮಗೆ ಜಾಸ್ತಿ ಹಿಂದಿ ಏನಂತ ಕರೀತಾರಂತ ನಿಮಗೆ ಗೊತ್ತಾಗಬಹುದು. ಸೊ ನಾನು ಕೂಡ ಹಿಂದಿಯನ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಹಿಂದಿಯಲ್ಲಿ ವಿಡಿಯೋ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಹಾಗೆ ಊಟಕ್ಕೆ ದಾಲ್ ಮಾಡೀನಿ. ಸೊ ತೊಗರಿಬೇಳೆ ದಾಲ್ ಮಾಡೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಮ್ಗೆ ಏನಾದರೂ ಪಲ್ಯ ಮಾಡೋಕ್ಕೆ ಏನೂ ಇಲ್ಲಾಂದರೆ ನೀವು ತೊಗರಿಬೇಳೆ ಕುದಿಸಿ ಬರೀ ಜೀರಿಗೆ, ಸಾಸ್ವೆ, ಕೊತ್ತಂಬರಿ ಹಾಕಿದ್ರೆ ನಿಮಗೆ ದಾಲ್ ರೆಡಿ ಆಗುತ್ತೆ. ನಿಮ್ಗೆ ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ರಾಜಗಿರಿ ಪಲ್ಯ ಕೂಡ ಮಾಡೀನಿ. ಹಾಗೆ ಸಲಾಡ್ಗಳನ್ನು ಕೂಡ ಇಟ್ಕೊಂಡೀನಿ. ಇವು ಮೂಲಂಗಿಕಾಯಿ ತಿನ್ನಬೇಕು, ತುಂಬ ತುಂಬ ಚೆನ್ನಾಗಿ ಇರುತ್ತೆ. ಆಮೇಲೆ ಮೆಂತ್ಯ ಪಲ್ಯ ತೊಳೆದಿಟ್ಟಿನಿ. ಹಾಗೆ ಗಜ್ಜರಿ, ಪಾಲಕ್ ತಪ್ಪಲ ತಿಂತೀವಿ ನಾವು. ಆಮೇಲೆ ಇವು ಮೂಲಂಗಿ ತಪ್ಪಲ ಸಹ ತಿಂತೀವಿ, ಮೂಲಂಗಿಕಾಯಿ, ಹಾಗೆ ಉಳ್ಳಾಗಡ್ಡಿ ತಪ್ಪಲ, ಹಾಗೆ ನಿಂಬೆಹಣ್ಣು. ಸೊ ಇಷ್ಟೆಲ್ಲ ನಾನು ರೆಡಿ ಮಾಡ್ಕೊಂಡು ಇಟ್ಕೊತೀನಿ. ಹಾಗೆ ನೈಟ್ ಊಟಕ್ಕೆ ನಾನು ಬದ್ನಿಕಾಯಿ ಎಣ್ಗಾಯಿ ಮಾಡಿಕೊಂಡೆ, ಚಪಾತಿಯನ್ನು ಮಾಡಿಕೊಂಡೆ. ಹಾಗೆ ಸ್ವಲ್ಪ ಎಣ್ಣೆಗಾಯಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನಿಮಗೆ ಬದ್ನಿಕಾಯಿದು ರೆಸಿಪಿ ಬೇಕಾಗಿತ್ತಂದ್ರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟು ಚೆನ್ನಾಗೈತೆ, ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಹಾಗೆ ನಾನು ಒಂದು ಸ್ವಲ್ಪ ಪಾಲಕ್ ರೈಸ್ ಕೂಡ ಮಾಡಿಕೊಂಡೆ. ಪಾಲಕ್ ರೈಸ್ ಅಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಾಗಿ ಹತ್ತುತ್ತೆ. ಹಾಗಾಗಿ ನಾನು ಪಾಲಕ್ ರೈಸ್ ಮಾಡಿದ್ದೆ, ಭಾರಿ ಟೇಸ್ಟಾಗಿತ್ತು. ಸೊ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು, ತುಂಬ ಈಸಿ. ಇದ್ರದ್ದು ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಹಾಗಾಗಿ ಸೊ ನೋಡಿ, ಇದು ನಮ್ಮ ಮನೆಯಲ್ಲಿ ಕ್ಯೂಟ್ ಬೆಕ್ಕು ಚಿಟಿಮಿ. ಸೊ ಇದಕ್ಕೆ ವಿಡಿಯೋ ಹಚ್ಕೊಟ್ಟಿವಿ ಇಲಿದು. ಸೊ ಅದು ಇಲಿದು ವಿಡಿಯೋ ಹಚ್ಕೊಡೋಣ ನನಗೊಂಥರ ಇಂಟ್ರೆಸ್ಟ್ ಅನ್ನಿಸ್ತು, ಎಷ್ಟು ಮಜಾ ಆಡ್ತಾಯಿತ್ತು ನೋಡಿ. ಅದಕ್ಕೆ ಇಲ್ಲೇ ಓಡಾಡ್ತಾ ಇದೆ ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಇದು ಮಾಡ್ತಾಯಿತ್ತು. ಹಾಗೆ ಅದಕ್ಕೆ ಎಷ್ಟು ಹುಡುಕ್ಯಾಡತ್ತಿತ್ತಂದರೆ ಇಲಿ ಮರಿಗೆ ತುಂಬ ಅಂದರೆ ತುಂಬ ಹುಡುಕ್ಯಾಡತ್ತಿತ್ತು. ಸೊ ನೋಡಿ ಅಲ್ಲೇ ಕೂತ್ಬಿಡ್ತು ಅದು, ಭಾಳ ತನಕ ಕುಂತಿತ್ತು ಅಲ್ಲೇ ನೋಡ್ಕೊತ, ಅದು ಎಲ್ಲಿ ಹೋಗ್ತದೆ ಅಲ್ಲಿ. ಆಮೇಲೆ ಕೈದಿಂದ ಏನು ಮಾಡ್ತಿತ್ತು ನೋಡೋದು, ಹಿಡಿತಾ ಇತ್ತು, ಅದಕ್ಕೆ ಟಚ್ ಮಾಡ್ದಂಗೆ ಆ ಥರ ಫೀಲ್ ಆಗ್ತಾಯಿತ್ತು ಅದಕ್ಕೆ. ಸೊ ನೋಡಿ ಯಾವ ಥರ ಎಷ್ಟು ಶಾಣೆ ಇದೆ ಅಂತ ನೋಡಿ. ಸೊ ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಇದು ಕ್ಯೂಟ್ ಕ್ಯೂಟಾಗಿ ಆಟ ಆಡೋದು, ಅದಕ್ಕೆ ಒಂಥರ ಮಜಾ ಆಗ್ತಾಯಿತ್ತು. ಸೊ ನನಗೂ ಕೂಡ ತುಂಬ ಇಷ್ಟ ಆಗತ್ತಿದ್ದು ನೋಡೋಕ್ಕೆ, ಎಷ್ಟು ಮಜಾ ಮಾಡ್ತಾಯಿದೆ ಇದಂತ. ಹಿಂದೆ ನೋಡ್ತಾಯಿತ್ತು ಮೊಬೈಲ್ ಹಿಂದೆ, ಮೊಬೈಲ್ ಹಿಂದರೆ ಆದೇನು ಇಲ್ಲಿ ಅಂತ ನೋಡಿ, ಮೊಬೈಲ್ ಹಿಂದೆ ಕೂಡ ನೋಡ್ತಾ ಇದೆ. ಒಟ್ಟು ಹುಡ್ಕ ಹುಡುಕ್ಯಾಡ್ತಾ ಇತ್ತು ಅದು ಕಿಲಿ ಮರಿಗೆ. ಸೊ ನನಗೆ ಅದೊಂಥರ ಏನೋ ಮಜಾ ಅನ್ನಿಸ್ತು. ಸೊ.
ನೋಡಿ ಯಾವ ಥರ ನೋಡ್ತಾ ಇದೆ ಅಂತ ನೋಡಿ, ಮೊಬೈಲ ಕಣ್ಣು ಬಡ್ಲಾರೆ ನೋಡ್ತಾ ಇದೆ ಇಲಿಗೆ. ಸೊ ನಾ ಈ ಸದ್ಯ ನಾ ಇಲಿ ಸಿಕ್ಕರೆ ಹಿಡಿದು ತಿಂದೇ ಬಿಡ್ತೀನಿ ಅಂತ ಆ ಲೆವೆಲಿಗೆ ನೋಡ್ತಾ ಇದೆ. ಇನ್ನೇನು ಬೇಟೆ ಆಡೇ ಬರ್ತೀನಿ, ಆಡೇ ಬಿಡ್ತೀನಿ ಅದು. ಸೊ ನಿಮ್ಗೆ ನಿಮಗೆ ಅನ್ನಿಸ್ತಾ ಇದೆ ಅಲ್ವಾ, ಆ ದೇವರು ತುಂಬ ದುಃಖ ಕೊಡ್ತಾ ಇದ್ದಾನಂತೆ. ಬಟ್ ಆ ದೇವರು ದುಃಖ ಕೊಡ್ತಾ ಇಲ್ಲ. ನೀವು ಆ ದೇವರು ಒಂದು ಪ್ಲ್ಯಾನ್ ಮಾಡಿದ್ದಾನೆ, ಅದಕ್ಕೋಸ್ಕರ ನಿಮಗೆ ರೆಡಿ ಮಾಡ್ತಾ ಇದ್ದಾನೆ. ಇದು ನೀವು ಕೇಳಿರ್ಬೋದು, ಇರಲಿ ಬಿಡಿ, ಆದ್ರೆ ನಾನು ಇನ್ನೊಮ್ಮೆ ಹೇಳ್ತೀನಿ. ಡೈಮಂಡ್ನ ಎಷ್ಟು ಸಲ ತಿಕ್ತೀಯೋ ಅಷ್ಟು ಹೊಳೆಯುತ್ತದೆ. ಸೊ ಅದೇ ಥರ ದುಃಖನೂ ಸಹಿಸಿಕೊಳ್ಳಿ, ಕೆಲಸವನ್ನು ಮಾಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.